ವರಾಹಿ ದೇವಿ. ವರಾಹಿ ಒಬ್ಬ ಸಾಧಕ. ವರಾಹಿ ಲಕ್ಷ್ಮಿಯ ರೂಪ. ಅವಳು ಮಹಾಲಕ್ಷ್ಮಿಯಾದ ಶ್ರೀ ದೇವತೆಗೆ ಸಂಬಂಧಿಸಿದ್ದಾಳೆ. ವರಾಹಿ ಭೂಮಿಯ ಅಧಿದೇವತೆ ಮತ್ತು ಭೂಮಿಯ ಆಳದಲ್ಲಿ ಹಣದ ಪವಾಡಗಳನ್ನು ಮಾಡುವ ವರಾಹಿಯ ಪಾಲ್ಗೊಳ್ಳುವಿಕೆಯಿಂದ ನಾವೆಲ್ಲರೂ ಸಮೃದ್ಧರಾಗಬಹುದು. ವರಾಹಿಯು ವೇಗವಾಗಿ ಕಾರ್ಯನಿರ್ವಹಿಸುವ ದೇವತೆಯಾಗಿದ್ದು ಧೈರ್ಯ ಮತ್ತು ವಿಜಯದ ಸಂಕೇತವಾಗಿ ಉಳಿದಿದೆ. ಅವಳು ಲಕ್ಷ್ಮಿಯ ರೂಪವಾಗಿದ್ದಾಳೆ ಮತ್ತು ಭೌತಿಕ ಸಂಪತ್ತಿಗೆ, ವಿಶೇಷವಾಗಿ ಚಿನ್ನಕ್ಕೆ ದೈವತ್ವವೆಂದು ಪರಿಗಣಿಸಲಾಗಿದೆ. ಪ್ರಾಚೀನ ಕಾಲದಲ್ಲಿ ರಾಜರು ತಮ್ಮ ರಾಜ್ಯಗಳನ್ನು ಅಪಾರ ಸಂಪತ್ತಿನಿಂದ ಶ್ರೀಮಂತಗೊಳಿಸಲು ವರಾಹಿಯನ್ನು ಪ್ರಾಯಶ್ಚಿತ್ತ ಮಾಡಿದರು. ಅವಳು ಭೂಮಿ ವಿಮಾನದ ದೇವತೆಯೂ ಆಗಿದ್ದಾಳೆ. ಅವಳು ಭೂಮಿ ತಾಯಿಯ ಕೊಡುಗೆಗಳನ್ನು ಎಲ್ಲವನ್ನೂ ನೀಡಬಲ್ಲಳು. ವರಾಹಿ ಕಾಡು ಹಂದಿ ಮುಖದಲ್ಲಿ ಮುಖದ ದೇವಿಯನ್ನು ವಿಷ್ಣುವಿನ ವರಾಹ ಅವತಾರದಿಂದ ರಚಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಸರ್ವೋತ್ತಮ ತಾಯಿ ಮತ್ತು ವರಗಳನ್ನು ನೀಡುವವಳು ಎಂದು ಶ್ಲಾಘಿಸಲ್ಪಟ್ಟ ವರಾಹಿ ಶಂಖವನ್ನು ಹಿಡಿದಿದ್ದಾನೆ. ಇದು ಮಂಗಳಕರ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ ಮತ್ತು ಚಕ್ರ ವೇಗ ಮತ್ತು ರಕ್ಷಣೆಯನ್ನು ಸೂಚಿಸುತ್ತದೆ. ವರಾಹಿಯು ರಾತ್ರಿಯ ದೇವತೆ. ರಾತ್ರಿ ಹೊತ್ತು ಇವ್ರಿಗೆ ಪೂಜೆ ಮಾಡಬೇಕು ವರಾಹಿ ದೇವಿಗೆ. ಕೆಲವೊಮ್ಮೆ ದ್ರುಮ ವರಾಹಿ, ಕತ್ತಲೆ ವರಾಹಿ ಮತ್ತು ಧೂಮಾವತಿ ಎಂದು ಕರೆಯಲಾಗುತ್ತದೆ. ತಂತ್ರದ ಪ್ರಕಾರ ವರಾಹಿಯನ್ನು ಸೂರ್ಯಾಸ್ತದ ನಂತರ ಮತ್ತು ಸೂರ್ಯೋದಯದ ಮೊದಲು ಪೂಜಿಸಬೇಕು. ಪರಶುರಾಮ ಕಲ್ಪಸೂತ್ರವು ಆರಾಧನೆಯ ಸಮಯ ಮಧ್ಯರಾತ್ರಿ ಎಂದು ಸ್ಪಷ್ಟವಾಗಿ ಹೇಳುತ್ತದೆ. ಈಗ ವಿಷಯಕ್ಕೆ ಬರ್ತೀನಿ. ನಾವು ಮನಸ್ಸಲ್ಲಿ ಏನೇ ಕೋರಿಕೆ ಇಟ್ಕೊಂಡ್ರೂ ಖಂಡಿತ ವರಾಹಿ ದೇವಿ ನೆರವೇರಿಸ್ಕೊಡ್ತಾರಂತೆ. ನನಗಿವಾಗ ಒಂದು ಎರಡು ದಿನದಿಂದ ಇದು ಅನುಭವ ಆಗ್ತಾ ಇರೋದು. ಬೆಳಗ್ಗೆ ಎದ್ದಿದ್ದ ಕೂಡಲೇ ನಾನು ಹೀಗೆ ಕೈ ಉಜ್ಕೊಂಡು ವರಾಹಿ ದೇವಿ ನಮ್ಮ ಕೈಯಲ್ಲೇ ಕೂತ್ಕೊಂಡಿರೋ ಥರ ಅಂದ್ಕೊಂಡು ಮನಸ್ಸಲ್ಲಿ ಅವ್ರ ಚಿತ್ರನ, ಅವ್ರ ಮುಖ ಹೇಗಿದೆ ಅಂತ ನೆನಪು ಮಾಡಿಕೊಂಡು ನಾನು ಕೇಳ್ಕೊಳ್ತಾ ಇದ್ದೀನಿ. ಖಂಡಿತ ನನ್ನ ಅಂದ್ಕೊಂಡಿದ್ದೆಲ್ಲ ಆ ದಿನ ನೆರವೇರ್ತಾ ಇದೆ. ಇವಾಗ ಎರಡು ಮೂರು ದಿವಸದಿಂದನೇ ನನಗದು ಗೊತ್ತಾಗ್ತಾ ಇದೆ. ನಿಮ್ಗೆ ಆರೋಗ್ಯ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಡೋ ವರಾಹಿ ದೇವಿದ್ದು ಬೀಜ ಮಂತ್ರ ಅಂದರೆ ನರ್ಪವಿ. ನೀವು ಬೆಳಗ್ಗೆ ಎದ್ದಿದ್ದ ಕೂಡಲೇ, ಅದು ಶನಿವಾರ ಬೆಳಗಿನ ಜಾವ ಎದ್ದು ಸೂರ್ಯೋದಯ ಆಗೋ ಮುಂಚೆನೇ ಎದ್ದು ಇಪ್ಪತ್ತೊಂದು ಸರಿ ನರ್ಪವಿ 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 ಅಂತ ಹೇಳ್ಕೊಂಡು ಬಂದರೆ ಖಂಡಿತ ಒಳ್ಳೆಯದಾಗುತ್ತೆ. ಇದು ಬೀಜ ಮಂತ್ರ ಅಂತೂ ತುಂಬ ನಿಜವಾಗ್ಲೂ ಹೇಳ್ತೀನಿ, ಪವರ್ಫುಲ್ ಮಂತ್ರ. ನೀವು ಇವಾಗ ನಾವು ಇದಕ್ಕೆ ಹೋಗ್ತೀವಿ ಮನೆ ಕಟ್ಟೋದಕ್ಕೆ ಅಂತ, ಅದೂ ಅಷ್ಟೇ ಹಂದಿ ಮುಖ ಹೊಂದಿರೋದು ನಮಗೆ ದೇವರು.
ಭೂವರಾಹನಾಥ ಸ್ವಾಮಿ ಅಂತ ನಾವು ಹೋಗಿ ಪೂಜೆ ಮಾಡ್ತೀವಿ. ಅದು ಭೂವರಾಹನಾಥ ಅಂತ ಅಂದರೆ ನಮಗೆ ಭೂಮಿಗೋಸ್ಕರ ಮಾಡ್ಕೊಳ್ತೀವಿ. ಆದರೆ ನರ್ಪವಿ ಇದು ವರಾಹಿ ದೇವಿ ನಮಗೆ ಎಲ್ಲ ಸಕಲವನ್ನು ಕೊಡ್ತಾಳೆ. ನಮಗೆ ಎಷ್ಟು ಕಡೆ ಇದ್ರದ್ದು ಬೇರೆ ಬೇರೆ ಹೆಸ್ರಲ್ಲಿ ಪೂಜೆ ಮಾಡ್ತಾರೆ. ನಮಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಈ ದೇವ್ರನ್ನ ನೆನೆಸ್ಕೊಂಡು ಹೋದರೆ ನಮಗೆ ಕೆಟ್ಟದ್ದು ಆಗಲ್ಲ. ಆದರೆ ಕೆಟ್ಟದ್ದು ಮಾಡೋಕ್ಕೆ ಹೋದವ್ರನ್ನ ಈ ತಾಯಿ ಬಿಡಲ್ಲ, ಅದಂತೂ ಗ್ಯಾರಂಟಿ. ನೀವು ಮನಸ್ಸಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನರ್ಪವಿ ನರ್ಪವಿ ಅಂತ ಹೇಳ್ಕೊಂಡು ಇಪ್ಪತ್ತೊಂದು ಸರಿ ಬೆಳಗ್ಗೆ ಎದ್ದಿದ್ದ ಕೂಡಲೇ, ಬೆಳಗಿನ ಜಾವ ಎದ್ದಿದ್ದ ಕೂಡಲೇ ನೀವು ಮಾಡ್ಕೊಂಡು ಹೇಳ್ಕೊಂಡು ಬನ್ನಿ. ನಿಮಗೆಷ್ಟು ಬದಲಾವಣೆ ಆಗುತ್ತೆ, ನಿಮಗೆ ಸಾಧ್ಯ ಊಹಿಸಲು ಸಾಧ್ಯ ಇಲ್ಲ, ಅಷ್ಟು ಇದಾಗುತ್ತೆ. ನೀವು ಒಂದು ವಾರ ಮಾಡಿ, ಒಂದು ವಾರ ಮಾಡಿ ನನಗೆ ಆಮೇಲೆ ಕಮೆಂಟ್ ಮಾಡಿ. ನೀವು ನನ್ನ ನಿಮ್ಗೇನು ಚೇಂಜಸ್ ಆಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಿಜ ಹೇಳ್ತೀನಿ, ತುಂಬ ಅಂದರೆ ತುಂಬ ಬದಲಾವಣೆ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ದುಡ್ಡು ಕೊಡಬೇಕು, ಇಲ್ಲ ದುಡ್ಡು ಕೊಟ್ಟಿದ್ದಾರೆ ಅವರು ವಾಪಸ್ ಕೊಡ್ತಾ ಇಲ್ಲ, ಇಲ್ಲ ನೀವು ಚಿನ್ನ ಅಡ ಇಟ್ಟಿದ್ದೀರಾ, ಚಿನ್ನ ಬಿಡಿಸ್ಕೊಳ್ಬೇಕು ಅಂತ ಅಂದಾಗ ಈ ಮಂತ್ರನ ಭಕ್ತಿಯಿಂದ ಫಸ್ಟು ನಾನು ಹೇಳೋದು, ಯಾವುದೇ ಮಾಡಿದ್ರೂ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು. ಭಕ್ತಿಯಿಂದ ಮಾಡಿ ಖಂಡಿತ ಈ ಮಂತ್ರ ನಿಮಗೆ ಈ ದೇವಿ ಕೈ ಹಿಡ್ದೇ ಹಿಡಿತಾಳೆ. ನೋಡಿದ್ರಲ್ಲ, ಒಂದು ವಾರ ಮಾಡಿ ನೋಡಿ ನೀವು, ಆಮೇಲೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಯಾವುದೇ ಆಗಲಿ ಒಂದು ಮಂಡಲ ಅಂತ ಮಾಡಬೇಕು, ಒಂದು ವಾರ ಮಾಡಿ ನಿಮ್ಗೆ ಒಂದು ಪರ್ಸೆಂಟ್ ಆದರೂ ಚೇಂಜಸ್ ಗೊತ್ತಾಗುತ್ತೆ. ನರ್ಪವಿ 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 ಅಂತ ಹೇಳ್ಕೊಂಡು ಬನ್ನಿ, ಇಪ್ಪತ್ತೊಂದು ಸರಿ ಹೇಳ್ಕೊಂಡು ಬನ್ನಿ. ಬೆಳಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ, ಸಾಯಂಕಾಲ ಸೂರ್ಯೋದಯ ಆದಮೇಲೆ ಹೇಳ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ.